ಸ್ನೇಹಿತರೆ, Tadbhavaಕ್ಕೆ ಸ್ವಾಗತ. ಬೆಂಗಳೂರು ಗ್ರಾಮಾಂತರ, ಒಂದು ಕಡೆ ಡಿಕೆ ಸುರೇಶ್, ಇನ್ನೊಂದು ಕಡೆ dr manjunath. ಕ್ಷೇತ್ರದಲ್ಲಿ ಯಾರು ಗೆಲ್ಲುತ್ತಾರೆ, ಯಾರು ಸೋಲುತ್ತಾರೆ ಎಂಬುದೇ ಹೆಚ್ಚು ಚರ್ಚೆ. ಈ ಬಾರಿಯ ಲೋಕಸಭಾ ಚುನಾವಣೆ ಭಾರೀ ಅಬ್ಬರದ ಪ್ರಚಾರದೊಂದಿಗೆ bjp jds ಮೈತ್ರಿ ಅಭ್ಯರ್ಥಿ ಮತ್ತು congress ಅಭ್ಯರ್ಥಿ ನಡುವೆ ಪೈಪೋಟಿಯೊಂದಿಗೆ ನಡೆಯುವ ಮೂಲಕ ಅಚ್ಚರಿಯ ಫಲಿತಾಂಶಕ್ಕೆ ಕ್ಷೇತ್ರದ ಜನ ಕಾಯುತ್ತಿರುವ ನಡುವೆಯೇ ಗೆಲ್ಲುವ ಅಭ್ಯರ್ಥಿ ಯಾರಾಗುತ್ತಾರೆ ಎಂಬ ಬಗ್ಗೆ ಭಾರೀ ಬೆಟ್ಟಿಂಗ್ ನಡೆಯುತ್ತಿದೆ. ಈ ಹಿಂದೆ ನಡೆದ ಮೂರು ಬಾರಿ ಲೋಕಸಭಾ ಚುನಾವಣೆಯಲ್ಲಿಯೂ congress ಅಭ್ಯರ್ಥಿ ಡಿಕೆ ಸುರೇಶ್ ಸುಲಭವಾಗಿ ಲಕ್ಷಾಂತರ ಮತಗಳ ಅಂತರದಿಂದ ಜಯಶೀಲರಾಗುತ್ತಾ ಬಂದಿದ್ದರು. ಆದರೆ ಈ ಬಾರಿ jds bjp ಮೈತ್ರಿ ಅಭ್ಯರ್ಥಿ ಜಯದೇವ ಆಸ್ಪತ್ರೆಯ ಮಾಜಿ ನಿರ್ದೇಶಕ, ಹೆಸರಾಂತ ವೈದ್ಯ ಹಾಗೂ ಮಾಜಿ ಪ್ರಧಾನಮಂತ್ರಿಗಳ ಅಳಿಯ ಎಂಬ ಹೆಗ್ಗಳಿಕೆಗೆ ಪಾತ್ರವಾದ ಡಾಕ್ಟರ್ ಸಿ ಎನ್ ಮಂಜುನಾಥ್ ಸ್ಪರ್ಧಿಸುವ ಮೂಲಕ ಭಾರೀ ಪೈಪೋಟಿ ನೀಡಿದ್ದಾರೆ. ಆದ್ದರಿಂದ ಕ್ಷೇತ್ರದಲ್ಲಿ ಯಾರು ಗೆಲ್ಲುತ್ತಾರೆ, ಯಾರು ಸೋಲುತ್ತಾರೆ ಎಂಬುವ ತೀರ್ಮಾನ ಕಷ್ಟಕರವಾಗಿದೆ. bjp ಮತ್ತು jds ಪಕ್ಷದ ಬಹುತೇಕ ಕಾರ್ಯಕರ್ತರು ತಮ್ಮ ಅಭ್ಯರ್ಥಿ ಗೆಲ್ಲುತ್ತಾರೆ ಎಂದು ಹೇಳುವ ಮೂಲಕ ಹಲವರು ಬಾಜಿ ಕಟ್ಟಲು ಮುಂದಾಗಿದ್ದಾರೆ. ಮತ್ತಷ್ಟು ಜನ ಚಾಲೆಂಜ್ ಆಗಿ ಸ್ವೀಕರಿಸಿದ್ದಾರೆ. ಅದೇ ರೀತಿ ಡಿಕೆ ಶಿವಕುಮಾರ್ ಅವರ ಸಹೋದರ ಡಿಕೆ ಸುರೇಶ್ ಗೆದ್ದೇ ಗೆಲ್ಲುತ್ತಾರೆ, ಬಹಳ ಅಂತರವಲ್ಲದಿದ್ದರೂ ಕಡಿಮೆ ಅಂತರದಲ್ಲಾದರೂ ನಾವೇ ಗೆಲ್ಲುತ್ತೇವೆ ಎಂದು ಆತ್ಮವಿಶ್ವಾಸ ವ್ಯಕ್ತಪಡಿಸುತ್ತಿರುವ congress ಪಕ್ಷದ ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ಸಹ ಚರ್ಚೆ ಮಾಡುವ ಮೂಲಕ ಬೆಟ್ಟಿಂಗ್ಗೆ ಆಹ್ವಾನ ನೀಡುತ್ತಿದ್ದಾರೆ. ಇದರಲ್ಲಿ ಹಲವಾರು ಬರೀ ಚರ್ಚೆ ಮಾಡುತ್ತಾ ಬಾಜಿ ಕಟ್ಟುವ ಬ್ರೋಕರ್ಗಿರಿ ಕೆಲಸ ಮಾಡುತ್ತಿರುವವರು, ನೋಡ್ರಪ್ಪ ನಮ್ಮನ್ನು ಮರಿಬೇಡಿ, ಬೆಟ್ಟಿಂಗ್ ಯಾರಿಗೆ ಬಂದರೂ ಎರಡು ಪರ್ಸೆಂಟ್ ಹಣ ನಮಗೆ ಕೊಟ್ಟು ಬಿಡಬೇಕು ಎಂಬ ಹೊಂದಾಣಿಕೆಗೆ ಬಂದು ಹಾಗೂ ಒಪ್ಪಂದದ ಮೇರೆಗೆ ಬಾಜಿ ಬಲು ಜೋರಾಗಿ ನಡೆಯುತ್ತಿದೆ. ಜೊತೆಗೆ kunigal ಕ್ಷೇತ್ರದಲ್ಲಿ ಯಾವ ಪಕ್ಷ ಲೀಡ್ ಬರುತ್ತದೆ ಎಂಬುವ ವಿಚಾರವಾಗಿಯೂ ಬೆಟ್ಟಿಂಗ್ ನಡೆಯುತ್ತಿದೆ. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಮತದಾನ ನಡೆದಿದ್ದು, ಶೇಕಡ ಎಂಬತ್ತೈದು ಪಾಯಿಂಟ್ ಒಂದು ಎಂಟರಷ್ಟು ಮತದಾನ ಆಗಿದೆ. ಎಂಬತ್ತೇಳು ಸಾವಿರದ ಮುನ್ನೂರ ಮೂವತ್ತ್ನಾಲ್ಕು ಪುರುಷರು ಮತ್ತು ಎಂಬತ್ತೈದು ಸಾವಿರದ ಏಳುನೂರ ಎಪ್ಪತ್ತ್ಮೂರು ಮಹಿಳೆಯರು ಮತದಾನ ಮಾಡಿದ್ದಾರೆ. ಹೆಚ್ಚಿನ ಶೇಕಡವಾರು ಮತದಾನವಾಗಿರುವುದರಿಂದಲೂ ಆಯಾ ಪಕ್ಷದ ಕಾರ್ಯಕರ್ತರು ಈ ಲೆಕ್ಕಾಚಾರದಲ್ಲಿ ನಮ್ಮ ಪಕ್ಷವೇ ಲೀಡ್ ಕೊಡುತ್ತದೆ ಎಂಬ ಬಗ್ಗೆಯೂ ಬಾಜಿ ಕಟ್ಟುವ ಪ್ರಕ್ರಿಯೆ ಜೋರಾಗಿ ನಡೆಯುತ್ತಿದೆ. ಎರಡು ಸಾವಿರದ ಎಂಟರಲ್ಲಿ ತುಮಕೂರು ಲೋಕಸಭೆಗೆ ಸೇರಿದ್ದ kunigal ಕ್ಷೇತ್ರ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಕ್ಕೆ ಸೇರ್ಪಡೆಗೊಂಡಿತ್ತು. ಆಗ ಮೊದಲ ಹಂತದಲ್ಲಿ ನಡೆದ ಚುನಾವಣೆಯಲ್ಲಿ ಮಾಜಿ ಮುಖ್ಯಮಂತ್ರಿ ಎಚ್ ಡಿ kumarswamy ಸ್ಪರ್ಧಿಸುವ ಮೂಲಕ ಭಾರೀ ಹಂತದ ಗೆಲುವು ಸಾಧಿಸಿ ಅಚ್ಚರಿ ಮೂಡಿಸಿದ್ದರು. ನಾಲ್ಕೂವರೆ ವರ್ಷದ ನಂತರ ರಾಜೀನಾಮೆ ನೀಡಿ ರಾಜ್ಯ ಚುನಾವಣೆಗೆ ಮರಳಿದ್ದರಿಂದ ಕ್ಷೇತ್ರಕ್ಕೆ ಎರಡು ಸಾವಿರದ ಹದಿಮೂರರಲ್ಲಿ ಮರುಚುನಾವಣೆ ನಡೆಯಿತು. ಆಗ ಅನಿತಾ kumarswamy ಅವರನ್ನು ಲೋಕಸಭಾ ಚುನಾವಣೆಯ ಕಣಕ್ಕಿಳಿಸಲಾಗಿತ್ತು. ಅದೇ ವೇಳೆ ಉಳಿಕೆ ಆರು ತಿಂಗಳು ಮಾತ್ರ ಆಯ್ಕೆಯಾಗಬೇಕೆಂದು ಡಿಕೆ ಸುರೇಶ್ ಅವರನ್ನು congress ಪಕ್ಷ ಕಣಕ್ಕಿಳಿಸಿತ್ತು. ಡಿಕೆ ಸುರೇಶ್ ವಿಜೇತರಾಗಿ ನಂತರ ಎರಡು ಸಾವಿರದ ಹದಿನಾಲ್ಕು ಮತ್ತು ಹತ್ತೊಂಬತ್ತರಲ್ಲಿ ಕ್ಷೇತ್ರವನ್ನು ಉಳಿಸಿಕೊಳ್ಳುವ ಮೂಲಕ ಸತತ ಮೂರು ಬಾರಿ ಸುಲಭವಾಗಿ ಜಯಗಳಿಸಿದ್ದು ಇತಿಹಾಸ.
ಈ ಬಾರಿ bjp jds ಮೈತ್ರಿ ಅಭ್ಯರ್ಥಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಭಾರೀ ಪೈಪೋಟಿ ನೀಡಿದ್ದಾರೆ. ಇವರ ಪರವಾಗಿ ರಾಜ್ಯ bjp ಪಡೆ ಮತ್ತು ಕೇಂದ್ರ bjp ಪಡೆ ಅಬ್ಬರದ ಪ್ರಚಾರ ನಡೆಸಿತ್ತು. ಡಿಕೆ ಸುರೇಶ್ ಪರವಾಗಿ ಉಪಮುಖ್ಯಮಂತ್ರಿ ಹಾಗೂ ರಾಜ್ಯ ಸರ್ಕಾರವೇ ನಿಂತು ಶಕ್ತಿ ತುಂಬಿತ್ತು. ಇಷ್ಟೆಲ್ಲ ಅಬ್ಬರದ ಪ್ರಚಾರದೊಂದಿಗೆ ಹೆಚ್ಚು ಮತದಾನ ನಡೆದ ಕ್ಷೇತ್ರದಲ್ಲಿ ಒಂದಾದ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಅಭ್ಯರ್ಥಿಗಳಲ್ಲಿ ಯಾರು ಗೆಲ್ಲುತ್ತಾರೆ, ಎಷ್ಟು ಅಂತರದಿಂದ ಗೆಲ್ಲುತ್ತಾರೆ ಮತ್ತು ಯಾವ ಯಾವ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಕ್ಷೇತ್ರದಲ್ಲಿ ಯಾರು ಲೀಡ್ ಪಡೆಯುತ್ತಾರೆ ಎಂಬೆಲ್ಲ ವಿಚಾರವಾಗಿ ಈ ಬಾರಿ ಭಾರೀ ಬೆಟ್ಟಿಂಗ್ ನಡೆಯುತ್ತಿರುವುದು ಕ್ಷೇತ್ರದ ಜನತೆಯಲ್ಲಿ ಮತ್ತಷ್ಟು ಕುತೂಹಲ ಹುಟ್ಟುಹಾಕಿದೆ. ಹತ್ತು ಸಾವಿರದಿಂದ ಅರವತ್ತು ಲಕ್ಷದವರೆಗೆ ಬೆಟ್ಟಿಂಗ್ ಚಾಲೆಂಜ್. ತಾಲೂಕು ಗ್ರಾಮೀಣ ಪ್ರದೇಶಗಳಲ್ಲಿ ಅರಳಿಕಟ್ಟೆ, ಟೀ ಹೋಟೆಲ್ಗಳು, ತಂಗುದಾಣಗಳು, ಜಾತ್ರೆ ಮತ್ತು ಊರ ಹಬ್ಬಗಳಲ್ಲಿ ಸೇರುತ್ತಿರುವ ಜನಸಮೂಹಗಳ ನಡುವೆ ಈ ಬಾರಿ ಲೋಕಸಭಾ ಚುನಾವಣೆಯಲ್ಲಿ ಯಾರು ಗೆಲ್ಲುತ್ತಾರೆ, ಎಷ್ಟು ಅಂತರದಿಂದ ಗೆಲ್ಲುತ್ತಾರೆ ಮತ್ತು ಗೆಲ್ಲಲು ಕಾರಣವೇನು ಎಂಬ ಬಗ್ಗೆ ಭಾರೀ ಚರ್ಚೆ ನಡೆಯುತ್ತಿದೆ. ಇದು ಕ್ಷೇತ್ರದಲ್ಲಿ ಮತ್ತಷ್ಟು ಕುತೂಹಲ ಹುಟ್ಟುಹಾಕಿದೆ. ಆಯಾ ಪಕ್ಷದ ಅಭಿಮಾನಿಗಳು, ಕಾರ್ಯಕರ್ತರು ಹತ್ತು ಸಾವಿರದಿಂದ ಹಿಡಿದು ಐವತ್ತರಿಂದ ಅರವತ್ತು ಲಕ್ಷದವರೆಗೆ ಬಾಜಿ ಕಟ್ಟುತ್ತಿರುವ ಬಗ್ಗೆ ಅಲ್ಲಲ್ಲಿ ಕುತೂಹಲ ಮೂಡಿಸಿದೆ. ಬಾಜಿ ಕಟ್ಟಲು ಹಣ ಇಲ್ಲದಿದ್ದರೇನಂತೆ, ತಮ್ಮ ಬಳಿ ಇರುವ ವಾಹನಗಳನ್ನೇ ಬಾಜಿ ಕಟ್ಟುತ್ತಿದ್ದಾರೆ. ಮತ್ತೆ ಕೆಲವರು ಮೈಮೇಲಿರುವ ಒಡವೆಯನ್ನೇ ಬಾಜಿ ಕಟ್ಟಲು ಮುಂದಾಗಿದ್ದಾರೆ. bjp jds ಮೈತ್ರಿ ಅಭ್ಯರ್ಥಿಯಾಗಿಸಿ ಡಾಕ್ಟರ್ ಸಿ ಎನ್ ಮಂಜುನಾಥ್ ಮತ್ತು congress ಅಭ್ಯರ್ಥಿಯಾಗಿ ಡಿಕೆ ಸುರೇಶ್ ಸ್ಪರ್ಧಿಸುವ ಮೂಲಕ ಕ್ಷೇತ್ರವು ಇಡೀ ದೇಶದ ಗಮನ ಸೆಳೆದಿದೆ. ಇನ್ನು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರಕ್ಕೆ ಒಳಪಡುವ ವಿಧಾನಸಭಾ ಕ್ಷೇತ್ರಗಳು ಯಾವ್ಯಾವನ್ನು ನೋಡೋದಾದರೆ kunigal, ಮಾಗಡಿ, ರಾಜರಾಜೇಶ್ವರಿ ನಗರ, ಬೆಂಗಳೂರು ದಕ್ಷಿಣ, ಆನೇಕಲ್, ಚನ್ನಪಟ್ಟಣ, ರಾಮನಗರ ಮತ್ತು ಕನಕಪುರ. ಸೊ ಫ್ರೆಂಡ್ಸ್, ಇದಾಗಿತ್ತು ಬೆಂಗಳೂರು ಗ್ರಾಮಾಂತರದಲ್ಲಿ ನಡೆಯುತ್ತಿರುವ ಬೆಟ್ಟಿಂಗ್ನ ಅಬ್ಬರ. ಮುಂದಿನ ಸಂಚಿಕೆಯಲ್ಲಿ ಮುಂದಿನ ವಿಶೇಷತೆಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಕರ್ನಾಟಕ.